ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದೊಂದು ಜಲ್ಲಿ ರೋಡು ಸ್ನೇಹಿತರೆ. ಸ್ಟೇಟ್ ಹೈವೇಯಿಂದ ಒಂದು 700 ಮೀಟ್ರು ಜಲ್ಲಿ ರೋಡು ಸ್ನೇಹಿತರೆ. ಇದು ಬಂದು ರೆಡ್ ಸಾಯಲ್ಲು, ಜನರಲ್ ಪ್ರಾಪರ್ಟಿ, ಲಿಂಗಾಯತರು ಬರ್ತಾರೆ. ಇದು ಸೆಲ್ಫ್ ಅಕ್ವೈರು, ಸ್ವರ್ಜಿತ ತಕೊಂಡ್ರ ಪ್ರಾಪರ್ಟಿ. ಒಂದು ಟ್ರಾನ್ಸಾಕ್ಷನ್ ನಡೆದೆ ನೋಡಿ. ಜಮೀನು ಉದ್ದಕ್ಕೂ ರೋಡೇ ಇದೆ. ಇಬ್ಬರು ಬೇಕಾದ್ರೂ ಮಾಡ್ಕೋಬೋದು, ಮೂರು ಜನ ಬೇಕಾದ್ರೂ ಮಾಡ್ಕೋಬೋದು. ಇದು ಬಂದು 4 ಎಕರೆ 30 ಗುಂಟ ಸ್ನೇಹಿತರೆ. ಒಂದು 4 ಎಕರೆ 20 ಗುಂಟೆ RDC, ಒಂದು 10 ಗುಂಟೆ ಖರಾಬ್ ಇದೆ ಸ್ನೇಹಿತರೆ. ಇದು ಬಂದು ಟಿ ನರಸೀಪುರದಿಂದ ಬಂದರೆ 20 ಕಿಲೋಮೀಟ್ರು, ಮೈಸೂರಿಂದ ಬಂದರೆ 50 ಕಿಲೋಮೀಟ್ರು, ಬೆಂಗಳೂರಿಂದ ಬಂದರೆ 145 ಕಿಲೋಮೀಟ್ರ್ ಆಯ್ತಾ ಸ್ನೇಹಿತರೆ. ನೋಡಿ, ಸ್ಕ್ವೈರಾಗಿ ಚೆನ್ನಾಗಿದೆ ಜಾಗ. ಇದು ಬಂದು ಇಲ್ಲಿ ಬಂದು ನೀವು ಏನು ಬೇಕಾದ್ರೂ ತೆಂಗು, ಅಡಿಕೆ, ಬಾಳೆ, ನೀರಂತೂ ಸುತ್ತಮುತ್ತ ಎಲ್ಲ ತೋಟನೇ ಇರೋದು. ನಿಮಗೆಲ್ಲ ಒಂದು 150ರಿಂದ 200 ಅಡಿ ಹಾಕ್ಕೊಂಡ್ರೆ ಸಾಕು ಬೋರು. ಅಷ್ಟೊಂದು ಒಂದು 200 ಅಡಿ, 250 ಅಡಿಗೆಲ್ಲ ಒಳ್ಳೆ ನೀರಿದೆ ಸ್ನೇಹಿತರೆ. ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಒಳ್ಳೆ ನೀರು. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ. ಇವರು ಬಂದು ಒಂದು ಎಕರೆಗೆ 25 ಲಕ್ಷ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಒಂದು ಸ್ವಲ್ಪ ಒಂದು 50,000 ನೆಗೋಸಬಲ್ ಆಗ್ಬೋದು. ಎದುರುಗಡೆ ಓನರ್ ಸೀಟಿಂಗ್ ಇರುತ್ತೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಯಾವುದೇ ಇಚ್ಛೆ ಇದ್ದರೂ ಫೋನ್ ಮಾಡಿ ಸ್ನೇಹಿತರೆ. ಫೋನ್ ನಂಬರ್ ಹಾಕಿರ್ತೀನಿ, 9844242940. ನೋಡಿ, ಎಲ್ಲ ಅಕ್ಕಪಕ್ಕದಲ್ಲೆಲ್ಲ ತೋಟಗಳು ನೋಡಿ, ಎಲ್ಲ ಈ ಕಡೆ ನೋಡಿ.